ಎಲ್ರಿಗೂ ನಮಸ್ಕಾರ, ನಾನು ನಯನ. ಕೊಡಗು ಜಿಲ್ಲೆಯ ಯುವಕ ರಮೇಶ್ಗೆ 30 ವರ್ಷ. ಕೃಷಿಯನ್ನೇ ಜೀವನವನ್ನಾಗಿ ಮಾಡ್ಕೊಂಡಿದ್ದಾರೆ. ಉತ್ತಮ ಆದಾಯವನ್ನ ಕೂಡ ಗಳಿಸ್ತಾ ಇದ್ದಾರೆ. ಇನ್ನು ಬಂಟ್ವಾಳ ತಾಲೂಕಿನ ಯುವಕರೊಬ್ಬರಿಗೆ 33 ವರ್ಷ. ಸಾಫ್ಟ್ವೇರ್ ಇಂಜಿನಿಯರ್, ಕೈತುಂಬ ಸಂಬಳ, ಊರಲ್ಲಿ ಬಿಡುವಿನ ಸಮಯದಲ್ಲಿ ಕೃಷಿಯನ್ನ ಮಾಡ್ತಿದ್ದಾರೆ. ಇನ್ನು ಮೈಸೂರು ಜಿಲ್ಲೆಯ ರೈತನೋರ್ವನಿಗೆ 30 ವರ್ಷ ದಾಟಿದೆ. ಕಬ್ಬಿನ ಗದ್ದೆಯಲ್ಲಿ ದಿನವಿಡೀ ಕೆಲಸ, ಸ್ಫುರದ್ರೂಪಿ ಕೂಡ. ಆದ್ರೆ ಕೃಷಿ ಬಿಟ್ಟು ಬೇರೆ ಕೆಲಸವಿಲ್ಲ. ಈ ಮೂವರ ಸಮಸ್ಯೆ ಕೂಡ ಒಂದೇ ಆಗಿದೆ. ಅದೇನ್ ಗೊತ್ತಾ? ಮದುವೆಗೆ ಹೆಣ್ಣು ಸಿಗ್ತಾ ಇಲ್ಲ ಅನ್ನುವಂಥದ್ದು. ಇದು ಕೇವಲ ಈ ಮೂರು ಜನರ ಸಮಸ್ಯೆ ಅಲ್ಲ, ರಾಜ್ಯದಲ್ಲಿ ಇಂತಹ ಲಕ್ಷಾಂತರ ಯುವಕರಿದ್ದಾರೆ. ಇದು ಸಮಾಜದ ಬಹಳ ದೊಡ್ಡ ಸಮಸ್ಯೆ ಆಗಿದೆ. ಈ ಕುರಿತು ಪೊಲೀಸರಿಗೆ, ರಾಜಕಾರಣಿಗಳಿಗೆ ಪತ್ರ ಬರೆದ ಉದಾಹರಣೆಗಳು ಇವೆ. ಹಲವಾರು ಜನರು ಮದುವೆ ಆಗಿಲ್ಲ ಅಂತ ಆತ್ಮಹತ್ಯೆ ಕೂಡ ಮಾಡ್ಕೊಂಡಿದ್ದಾರೆ. ಅಷ್ಟಕ್ಕೂ ಕೃಷಿ ಕೆಲಸ ಮಾಡುವ ಯುವಕರಿಗೆ ಹೆಣ್ಣ್ಯಾಕೆ ಸಿಗ್ತಾ ಇಲ್ಲ? ಇದು ಸಾಮಾಜಿಕ ಸಮಸ್ಯೆಯಾಗಿ ಬದಲಾಗಿದ್ದು ಹೇಗೆ? ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಮದುವೆ ಅನ್ನೋದು ಜೀವನದ ಅವಿಭಾಜ್ಯ ಅಂಗ. ಬಹಳಷ್ಟು ಜನರಿಗೆ ಮದುವೆ ಆಗ್ಬೇಕು ಅಂತ ಆಸೆ ಇರುತ್ತೆ, ಸೂಕ್ತ ಬಾಳ ಸಂಗಾತಿಯನ್ನ ವರಿಸ್ಬೇಕು ಅಂತ ಆಸೆ ಇರುತ್ತೆ. ಆದ್ರೆ ಅದ್ಯಾಕೋ ರೈತ ಯುವಕರಿಗೆ ಹೆಣ್ಣೇ ಸಿಗ್ತಾ ಇಲ್ಲ. ಇದು ಬಹಳ ದೊಡ್ಡ ಸಮಸ್ಯೆಯಾಗಿ ಜನರನ್ನ ಕಾಡ್ತಾ ಇದೆ. ಮೊದಲು ವರದಕ್ಷಿಣೆ ಪಿಡುಗು ಇತ್ತು, ಈಗಲೂ ಅಲ್ಲಲ್ಲಿ ಕೇಳ್ಬರುತ್ತೆ. ಆದ್ರೆ ಈಗ ವಧು ದಕ್ಷಿಣೆ ಕೊಡ್ತೀವಿ ಅಂದ್ರೂ ಕೂಡ ರೈತರಿಗೆ ಹೆಣ್ಣು ಸಿಗ್ತಾ ಇಲ್ಲ. ಮೊದಲೆಲ್ಲ ಹೆಣ್ಣು ಮಕ್ಕಳಿಗೆ ಗಂಡು ಹುಡ್ಕೋದು ಅಂದ್ರೆ ಪೋಷಕರಿಗೆ ಕಷ್ಟವಾಗ್ತಾ ಇತ್ತು. ಆದ್ರೆ ಈಗ ಪರಿಸ್ಥಿತಿ ಬದಲಾಗಿದೆ. ಕೈ ತುಂಬಾ ಆದಾಯ ಬರ್ತಾ ಇದ್ರು ಹಳ್ಳಿ ಬದಿಯಲ್ಲಿ ಇದ್ದಾರೆ ಅಂದ್ರೆ ಗಂಡು ಮಕ್ಕಳಿಗೆ ಹುಡುಗಿ ಸಿಗೋದೇ ಕಷ್ಟ. ಇದು ಸದ್ಯ ಸಾಮಾಜಿಕ ಸಮಸ್ಯೆಯಾಗಿ ಬದಲಾಗಿದೆ. 2022ರ ನವೆಂಬರ್ನಲ್ಲಿ ಮಂಡ್ಯ ಜಿಲ್ಲೆ ನಾಗಮಂಗಲದ ಆದಿಚುಂಚನಗಿರಿ ಮಠದಲ್ಲಿ ನಡೆದಿದ್ದ ವಧುವರರ ಸಮಾವೇಶವು ಈ ಗಂಭೀರ ಸಮಸ್ಯೆಯನ್ನ ತೆರೆದಿಟ್ಟಿತ್ತು. ಅಲ್ಲಿ 250 ಜನ ವಧುಗಳು ನೋಂದಾಯಿಸಿಕೊಂಡಿದ್ರೆ ವರರು ಮತ್ತು ಆತರ ಸಂಬಂಧಿಕರು ಸೇರಿ 25,000ಕ್ಕೂ ಹೆಚ್ಚು ಜನ ಬಂದಿದ್ರು. ಇನ್ನು ಕಳೆದ ವರ್ಷ shivamogga ಎಸ್ಪಿಗೆ bhadravathi ಯ ರೈತನೊಬ್ಬ ನನಗೆ ಮದುವೆ ಆಗೋದಕ್ಕೆ ವಧು ಹುಡುಕೊಡಿ, 3 ವರ್ಷದಿಂದ ವಧು ಸಿಗ್ತಾ ಇಲ್ಲ, ಇಲ್ಲ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳೋದಾಗಿ ಪತ್ರವನ್ನ ಬರೆದಿದ್ರು. ಇದು ಸಾಕಷ್ಟು ಚರ್ಚೆಗೂ ಕೂಡ ಕಾರಣವಾಗಿತ್ತು. ಇನ್ನು ಮಾಜಿ ಸಿಎಂ HD Kumaraswamy ಅವರಿಗೂ ಪತ್ರ ಬರೆದು ಯುವಕ ಒತ್ತಾಯಿಸಿದ್ದಂತ ಘಟನೆ ನಡೆದಿತ್ತು. ಇದ್ರಲ್ಲೇ ಗೊತ್ತಾಗುತ್ತೆ ಇದು ಎಷ್ಟು ದೊಡ್ಡ ಮಟ್ಟದ ಸಮಸ್ಯೆ ಆಗಿದೆ ಎನ್ನುವಂಥದ್ದು. ಹಾಗಾದ್ರೆ ರೈತ ಯುವಕರಿಗೆ ಹುಡುಗಿ ಯಾಕೆ ಸಿಗ್ತಾ ಇಲ್ಲ? ಇದು ಎಲ್ಲರನ್ನ ಕಾಡ್ತಾ ಇರುವ ಬಹುದೊಡ್ಡ ಪ್ರಶ್ನೆ. ಈಗ ಶೈಕ್ಷಣಿಕ ಸ್ಥಿತಿಯಲ್ಲಾದಂತ ಬದಲಾವಣೆ ಇದಕ್ಕೆ ಬಹುದೊಡ್ಡ ಕಾರಣ ಅಂತ ಹೇಳ್ಬೋದು. ಈಗ ಬಹುತೇಕ ಎಲ್ಲಾ ಹುಡುಗಿಯರು ಕೂಡ ಡಿಗ್ರಿ ಓದಿರ್ತಾರೆ, ಓದಿರುವ ವರನೇ ಬೇಕು ಅಂತ ಬಯಸ್ತಾರೆ. ಇನ್ನು ಮೊದಲೆಲ್ಲ ಏನಾಗ್ತಾ ಇತ್ತು, ಓದುವ ಹಂತದಲ್ಲಿಯೇ ಮದುವೆ ಮಾಡುವಂತ ಪ್ರವೃತ್ತಿ ಇತ್ತು. ಆದ್ರೆ ಈಗ ಅದೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಮೊದಲು 18 ವರ್ಷ ತುಂಬಿದ್ರೆ ಸಾಕು ಮದುವೆ ಮಾಡ್ತಾ ಇದ್ರು. ಆದ್ರೆ ಈಗ ಮನಸ್ಥಿತಿ ಬದಲಾಗಿದೆ. ಇದೊಂದು ಪ್ರಮುಖ ಕಾರಣ ಅಂತಾನೆ ಹೇಳ್ಬೋದು. ಇನ್ನೊಂದು ಪ್ರಮುಖ ಕಾರಣ ಅಂದ್ರೆ ತಂದೆ ತಾಯಿ ಹಾಗೂ ಹೆಣ್ಣು ಮಕ್ಕಳಲ್ಲಿ ಇರುವಂತ ನಿರೀಕ್ಷೆ. ಹೌದು, ಹೆಣ್ಣು ಮಕ್ಕಳು ಹಾಗೂ ಪೋಷಕರ ನಿರೀಕ್ಷೆ ಜಾಸ್ತಿ ಆಗಿದೆ. ಸಿಟಿಯಲ್ಲಿರುವಂತ ಗಂಡ್ಮಕ್ಳೇ ಬೇಕು, ಸಿಟಿಯಲ್ಲಿಯೇ ಕೆಲಸ ಮಾಡ್ತಾ ಇರಬೇಕು, ಹೀಗೆ ಹಲವಾರು ನಿರೀಕ್ಷೆಗಳನ್ನ ಹೆಣ್ಣು ಹೆತ್ತ ಪೋಷಕರು ಹೊಂದಿರೋದು ವರರಿಗೆ ತಲೆನೋವಾಗಿದೆ. ಇನ್ನು ಸ್ವತಂತ್ರವಾಗಿ ಬದುಕುವ ಹೆಣ್ಣು ಮಕ್ಕಳ ಇರಾದೆ ಇದು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ನಾವು ಯಾರ ಮೇಲೂ ಅವಲಂಬಿತ ಆಗಿರಬಾರ್ದು, ಸ್ವತಂತ್ರವಾಗಿ ಬದುಕಬೇಕು. ಹಳ್ಳಿ ಮನೆ ಅಂದ್ರೆ ಜನ ಜಾಸ್ತಿ ಇರ್ತಾರೆ, ಸ್ವತಂತ್ರ ಇರೋದಿಲ್ಲ, ಹಿರಿಯರ ಮಾತನ್ನ ಕೇಳಲೇಬೇಕಾಗುತ್ತೆ. ಆದ್ರೆ ಸಿಟಿಲಿ ಇದ್ರೆ, ಅದರಲ್ಲೂ ಗಂಡ ಹೆಂಡತಿ ಇಬ್ರೇ ಇದ್ರೆ ಯಾರ ಮಾತನ್ನು ಕೇಳ್ಬೇಕಾಗಿಲ್ಲ. ಇಂಥ ಮನೋಭಾವನೆ ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳಲ್ಲಿ ಜಾಸ್ತಿ ಆಗ್ತಾ ಇದೆ. ಇನ್ನು ಹೆಣ್ಣು ಹಾಗೂ ಅವಳ ಪೋಷಕರು ರೈತರಿಗೆ ಹೆಣ್ಣನ್ನ ಕೊಟ್ರೆ ಹೊಲದಲ್ಲಿ ಕೆಲಸ ಮಾಡ್ಬೇಕಾಗುತ್ತೆ, ನನ್ನ ಮಗಳು ಬೇರೆಯವ್ರ ಮನೆಗೆ ಹೋಗಿ ಹೊಲದಲ್ಲಿ ಕೆಲಸ ಮಾಡ್ಬೇಕಾ? IT BT ಕಂಪನಿಯಲ್ಲಿ ಇರುವವರಿಗೆ ಹೆಣ್ಣನ್ನು ಕೊಟ್ರೆ ಸಿಟಿಯಲ್ಲಿ ಆರಾಮವಾಗಿ ಇರ್ಬೋದು ಅನ್ನುವಂತ ಆಲೋಚನೆ ರೈತ ಯುವಕರಿಗೆ ಹೆಣ್ಣು ಸಿಗದೆ ಇರೋದಕ್ಕೆ ಒಂದು ಪ್ರಮುಖ ಕಾರಣವಾಗಿದೆ. ಇನ್ನು IT government ಕೆಲಸದಲ್ಲಿ ಇದ್ರೆ ಪ್ರತಿ ತಿಂಗಳು ನಿಶ್ಚಿತ ಸಂಬಳ ಸಿಗುತ್ತೆ. ರೈತರ ಜೀವನ ಹಾಗಲ್ಲ, ನಷ್ಟನೂ ಆಗ್ಬೋದು, ಲಾಭನೂ ಆಗ್ಬೋದು. ಹಾಗಾಗಿ ವಧುವಿನ ಕುಟುಂಬಸ್ಥರು ರೈತ ಯುವಕರ ಜೊತೆ ಮದುವೆ ಮಾಡೋದಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಇನ್ನು ಲಿಂಗಾನುಪಾತ ಕೂಡ ಇದಕ್ಕೆ ಕಾರಣ ಅಂತ ಹೇಳ್ಬೋದು. ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ 1000 ಪುರುಷರಿಗೆ 1000ಕ್ಕಿಂತ ಹೆಚ್ಚಿನ ಹೆಣ್ಮಕ್ಳಿದ್ದಾರೆ. ಇದನ್ ಬಿಟ್ರೆ ಬೇರೆಲ್ಲಾ ಜಿಲ್ಲೆಗಳಲ್ಲಿ ಗಂಡು ಮಕ್ಕಳ ಸಂಖ್ಯೆಯೇ ಜಾಸ್ತಿ ಇದೆ. ಇದು ಕೂಡ ಒಂದು ಕಾರಣ ಅಂತ ಹೇಳ್ಬೋದು. ಇನ್ನು ತುಂಬು ಕುಟುಂಬ ಬೇಡ ಅನ್ನುವ ಮನಸ್ಥಿತಿ ಕೂಡ ಹಳ್ಳಿ ಭಾಗದ ಯುವಕರಿಗೆ ವಧು ಸಿಗದೆ ಇರೋದಕ್ಕೆ ಕಾರಣವಾಗಿದೆ. ಈ ಸಮಸ್ಯೆ ಯಾವುದೋ ಒಂದು ಜಿಲ್ಲೆಗೆ ಸೀಮಿತವಾಗಿಲ್ಲ, ಇದು ಇಡೀ ರಾಜ್ಯ, ಇಡೀ ದೇಶದಲ್ಲಿ ಈ ಸಮಸ್ಯೆ ಯುವಕರನ್ನ ಕಾಡ್ತಾ ಇದೆ. ಕೆಲವು ಕಡೆ ಕಡಿಮೆ ಇದ್ರೆ ಇನ್ ಕೆಲವು ಕಡೆ ಜಾಸ್ತಿ ಇದೆ. ಅದರಲ್ಲೂ ಕರಾವಳಿ ಮತ್ತು ಮಲೆನಾಡು ಭಾಗದ ಹವ್ಯಕರು ಮತ್ತು ಇತರ ಬ್ರಾಹ್ಮಣ ಸಮುದಾಯಗಳಲ್ಲಿ ಈ ಸಮಸ್ಯೆ ತೀವ್ರವಾಗಿದೆ. ಮಂಡ್ಯ, ಮೈಸೂರು ಭಾಗದಲ್ಲಿ ಹೆಚ್ಚು ಕೃಷಿಯನ್ನ ಅವಲಂಬಿಸಿರೋದ್ರಿಂದ ಈ ಭಾಗದಲ್ಲಿ ಇದು ಗಂಭೀರ ಸಮಸ್ಯೆಯಾಗಿ ಪರಿಣಮಿಸಿದೆ. ಇನ್ನು ಕೊಡಗು ಜಿಲ್ಲೆಗಳಲ್ಲಿ ಕೂಡ ರೈತರ ಮಕ್ಕಳಿಗೆ ಇರಲಿ, ಕಾಫಿ ತೋಟಗಳ ಮಾಲೀಕರ ಮಕ್ಕಳನ್ನ ಕೂಡ ಮದುವೆ ಆಗೋದಕ್ಕೆ ಹಿಂದೇಟು ಹಾಕ್ತಿದ್ದಾರೆ. ಹೆಣ್ಣು ಸಿಗದೆ ಬೇಸತ್ತ ಹಳೆ ಮೈಸೂರು ಭಾಗದ ಯುವಕರು ದೇವರಿಗೆ ಮೊರೆ ಹೋಗ್ತಿದ್ದಾರೆ. ಮಂಡ್ಯದ ಮಳವಳ್ಳಿ, ಮೈಸೂರು ಜಿಲ್ಲೆಯ ಟಿ ನರಸೀಪುರ, ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ವ್ಯಾಪ್ತಿಯಲ್ಲಿ 30 ವರ್ಷ ದಾಟಿದವರು ಮಹದೇಶ್ವರ ಬೆಟ್ಟ ಸೇರಿದಂತೆ ವಿವಿಧ ದೇವಾಲಯಗಳಿಗೆ ಪಾದಯಾತ್ರೆ ಮಾಡ್ತಿದ್ದಾರೆ. ಮದುವೆಯಾಗದ 40ರಿಂದ 50 ಜನ ಮಂಡ್ಯ ಜಿಲ್ಲೆಯ ಪ್ರತಿ ಊರಿನಲ್ಲಿ ಸಿಗ್ತಾರೆ. ಎಲ್ಲರಿಗೂ ಜಮೀನಿದೆ, ಕೃಷಿಯಲ್ಲಿ ಆದಾಯ ಕೂಡ ಚೆನ್ನಾಗಿದೆ, ಆದ್ರೆ ಹಳ್ಳಿಯಲ್ಲಿದ್ದಾರೆ ಅಂತ ಹುಡುಗಿ ಕೊಡ್ತಾ ಇಲ್ಲ. ಈ ವಿಚಾರ ಇದೀಗ ಚುನಾವಣಾ ವಿಚಾರವಾಗಿಯೂ ಮಾರ್ಪಟ್ಟಿದೆ. ಯಾಕಂದ್ರೆ ಇತ್ತೀಚೆಗೆ ಚುನಾವಣೆ ಸಂದರ್ಭದಲ್ಲಿ ರೈತ ವರ್ಗದ ಯುವಕರನ್ನ ಮದುವೆಯಾದ ವಧುವಿಗೆ 2 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ತಮ್ಮ ಜೆಡಿಎಸ್ನ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ರು. ಇನ್ನು ಕಳೆದ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ 3 ಕ್ಷೇತ್ರಗಳಲ್ಲಿ ಪಕ್ಷೇತರರಾಗಿ ಸ್ಪರ್ಧಿಸಿದ್ದ ಇಬ್ಬರು ಸಹೋದರರು ಮದುವೆ ಬಾಕಿ ಯೋಜನೆಯನ್ನ ಘೋಷಣೆ ಮಾಡಿದ್ರು, ಅದನ್ನ ಜಾರಿಗೆ ತರ್ತೀವಿ ಅಂತ ಪ್ರಚಾರ ಮಾಡಿದ್ರು. ಹೀಗೆ ಈ ವಿಚಾರ ಇದೀಗ ಚುನಾವಣಾ ವಿಚಾರವಾಗಿ ಮಾರ್ಪಟ್ಟಿದೆ.
ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋದಕ್ಕೆ ಇದೀಗ ಹಲವಾರು ಸಮುದಾಯಗಳು ಮುಂದಾಗಿವೆ. ಎಲ್ಲಕ್ಕಿಂತ ಮುಖ್ಯವಾಗಿ ಜಾತಿ ವ್ಯವಸ್ಥೆಯೇ ಪ್ರಬಲವಾಗಿದ್ದ ಭಾರತದಲ್ಲಿ ಈಗ ಜಾತಿ ಎನ್ನುವ ಪಿಡುಗನ್ನ ದೂರ ಮಾಡಲಾಗ್ತಾ ಇದೆ. ಇದಕ್ಕೆ ಕಾರಣ ವಧು ಸಿಗ್ತಾ ಇಲ್ಲ ಎನ್ನುವಂಥದ್ದು. ಅಂತರ್ಜಾತಿ ವಿವಾಹಗಳು ಹೆಚ್ಚಾಗ್ತಾ ಇವೆ. ಇದರ ಜೊತೆಗೆ ಬೇರೆ ರಾಜ್ಯದಿಂದ ಹುಡುಗಿಯನ್ನ ಹುಡುಕಿ ಮದುವೆ ಮಾಡ್ಲಾಗ್ತಾ ಇದೆ. ಇದಕ್ಕೆ ಅಂತಾನೆ ಏಜೆಂಟರ್ಗಳು ಸೃಷ್ಟಿಯಾಗ್ತಾ ಇದ್ದಾರೆ. ಇವರು ಮೋಸ ಮಾಡ್ತಾ ಇರುವಂತಹ ಪ್ರಕರಣಗಳು ಕೂಡ ವರದಿಯಾಗ್ತಾ ಇವೆ. ರೈತ ಸಂಘಗಳು ಅವಿವಾಹಿತ ಯುವ ರೈತರ ನೋಂದಣಿಯನ್ನ ಆರಂಭಿಸಿವೆ. ಇನ್ನು ರೈತ ವರನನ್ನ ಮದುವೆಯಾಗುವ ವಧುವಿಗೆ ಸರ್ಕಾರದಿಂದ 5 ಲಕ್ಷ ರೂಪಾಯಿ ಪ್ರೋತ್ಸಾಹಧನ ನೀಡಬೇಕು. ಸರ್ಕಾರಿ ಮತ್ತು ಅರೆ ಸರ್ಕಾರಿ ಉದ್ಯೋಗಗಳಲ್ಲಿ ರೈತ ಮಕ್ಕಳಿಗೆ ಮೀಸಲಾತಿ ಜಾರಿಗೊಳಿಸಬೇಕು. ಕೃಷಿ ಸಂಬಂಧಿಸಿದ ವಾಣಿಜ್ಯ ಚಟುವಟಿಕೆಗಳನ್ನ ನಡೆಸಲು ರೈತರ ಮಕ್ಕಳಿಗೆ ಮುದ್ರಾ ಯೋಜನೆ ಮಾದರಿಯಲ್ಲಿ ಬಡ್ಡಿ ರಹಿತ ಸಾಲ ನೀಡಬೇಕು. ಹೆಣ್ಣು ಮಕ್ಕಳಿಗೆ ವಿಶೇಷ ಪ್ಯಾಕೇಜ್ ನೀಡಿ ಸಾಮೂಹಿಕ ಸರಳ ವಿವಾಹವನ್ನ ಪ್ರೋತ್ಸಾಹಿಸಬೇಕು ಅನ್ನುವಂತ ಬೇಡಿಕೆಯನ್ನ ಇಡ್ತಿದ್ದಾರೆ. ಇದಕ್ಕೆಲ್ಲ ಸರ್ಕಾರ ಒಪ್ಪಿದ್ರೆ ರೈತ ಯುವಕರಿಗೆ ವಧು ಸಿಗುವ ಸಾಧ್ಯತೆ ಹೆಚ್ಚಿದೆ. ಇನ್ನು ವಧು ಸಿಗ್ತಾ ಇಲ್ಲ, ವಧು ಸಿಗೋದೇ ಇಲ್ಲ ಎನ್ನುವ ಕಾರಣಕ್ಕೆ ಯುವಕರು ಕೂಡ ನಗರ ಪ್ರದೇಶಗಳತ್ತ ಮುಖ ಮಾಡ್ತಾ ಇದ್ದಾರೆ. ಇದರಿಂದ ಹಳ್ಳಿ ಭಾಗದಲ್ಲಿ ತಂದೆ ತಾಯಿಗಳು ಒಂಟಿ ಆಗ್ತಿದ್ದಾರೆ. ಇನ್ನು ಕೃಷಿ ಚಟುವಟಿಕೆಗಳು ಕೂಡ ನೆನೆಗುದಿಗೆ ಬೀಳ್ತಾ ಇವೆ. ಸಿಟಿಯಲ್ಲಿ ಚಿಕ್ಕ ಕೆಲಸವಾದ್ರೂ ಪರವಾಗಿಲ್ಲ ಎನ್ನುವ ಮನಸ್ಥಿತಿ ಬಂದಿದೆ. ಹಾಗಾಗಿ ಭಾರತದಲ್ಲಿ ಸ್ವಾತಂತ್ರ್ಯ ಸಿಕ್ಕ ಸಂದರ್ಭದಲ್ಲಿ 80% ಅಷ್ಟು ಇದ್ದಂತ ಕೃಷಿ ಚಟುವಟಿಕೆ ಈಗ 18%ಗಿಂತಲೂ ಕಡಿಮೆ ಮಟ್ಟಕ್ಕೆ ಕುಸಿದಿದೆ. ಅಕ್ಕಿ ರೇಟ್ ಗಗನಮುಖಿ ಆಗ್ತಾ ಇದೆ. ಭತ್ತ ಬೆಳೆಯುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇನ್ನು ನಗರ ಪ್ರದೇಶದಲ್ಲೂ ಜನಸಂದಣಿ ಜಾಸ್ತಿ ಆಗ್ತಾ ಇದೆ. ಬೆಂಗಳೂರಿನಂತ ನಗರಗಳಲ್ಲಿ ಟ್ರಾಫಿಕ್ ಸಮಸ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಸಿಟಿ ಜೀವನ ಕೂಡ ಆರೋಗ್ಯದಾಯಕವಾಗಿಲ್ಲ. ಪೋಷಕರು ಈ ಬಗ್ಗೆ ಕೂಡ ಸ್ವಲ್ಪ ಗಮನ ಹರಿಸಬೇಕಿದೆ. ಮಕ್ಕಳು ಹಳ್ಳಿಯಲ್ಲಿಯೇ ಉತ್ತಮ ಜೀವನವನ್ನ ಕಟ್ಕೊಳ್ಬೋದು ಅಂದ್ರೆ ಅದಕ್ಕಿಂತ ಉತ್ತಮ ಬೇರೆ ಇಲ್ಲ. ಇನ್ನು ಗಂಡು ಮಕ್ಕಳು ಶಿಕ್ಷಣದತ್ತ ಹೆಚ್ಚು ಗಮನ ಕೊಡಬೇಕಿದೆ. ವಿದ್ಯಾವಂತರಾಗಿ ಕೃಷಿಯಲ್ಲಿ ಸಾಧನೆ ಮಾಡಿದ್ರೆ ದೇಶವೂ ಉದ್ಧಾರವಾಗುತ್ತೆ, ವಧುವು ಸಿಗುತ್ತೆ. ಹಾಗಾಗಿ ಎಲ್ಲರೂ ಒಂದೇ ರೀತಿ ಆಲೋಚನೆ ಮಾಡೋದನ್ನ ಮೊದಲು ನಿಲ್ಲಿಸಬೇಕು. ಆಗ ಬಹುತೇಕ ಸಮಸ್ಯೆಗಳಿಗೆ ಪರಿಹಾರ ತಾನಾಗಿಯೇ ಸಿಗುತ್ತೆ. ಸರ್ಕಾರ ಕೂಡ ಈ ಬಗ್ಗೆ ಗಮನ ಹರಿಸಬೇಕಿದೆ. ದೇಶದಲ್ಲಿ ರೈತನ ಪ್ರಾಮುಖ್ಯತೆ ಏನು ಅನ್ನೋದನ್ನ ಸಾರಿ ಹೇಳಬೇಕಿದೆ. ರೈತರಿಗೆ ಬೆಂಬಲ ಬೆಲೆ ನೀಡಿ ರೈತರ ಜೀವನ ಸುಧಾರಣೆಗೆ ದಾರಿ ಮಾಡಿಕೊಡ್ಬೇಕಾಗಿದೆ. ರೈತ ಯುವಕರಿಗೆ ಪೂರಕವಾಗುವ ಯೋಜನೆಗಳನ್ನ ಜಾರಿಗೆ ತರಬೇಕಿದೆ. ಒಟ್ನಲ್ಲಿ ಈ ಸಮಸ್ಯೆಗೆ ಪರಿಹಾರ ಸಿಕ್ಕರೆ ಅದೆಷ್ಟೋ ಜನರು ನೆಮ್ಮದಿ ಕಂಡುಕೊಳ್ತಾರೆ.